ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಮಂಡ್ಯ ಜಿಲ್ಲೆಯ ಮದ್ದೂರು ಅದು ಬೂದಿ ಮುಚ್ಚಿದ ಕೆಂಡದಂತಿದೆ ಅಂತ ಕೆಲವರು ಹೇಳ್ತಾರೆ. ಕೆಲವು ಮಾಧ್ಯಮಗಳ ಪ್ರಕಾರ ಯಾವಾಗ ಬೇಕಾದರೂ ಪರಿಸ್ಥಿತಿ ಸ್ಫೋಟಿಸ್ಬೋದು. ಇನ್ನು ಕೆಲವು ಮಾಧ್ಯಮಗಳ ಪ್ರಕಾರ ಇವತ್ತೇನು ಪ್ರತಿಭಟನಾ ಮೆರವಣಿಗೆ ಮದ್ದೂರಿನಲ್ಲಿ ನಡೀತು, ಆ ಪ್ರತಿಭಟನಾ ಮೆರವಣಿಗೆ ಏನಿದೆ ಅದು ಒಂದು ರೀತಿಯಲ್ಲಿ ಹಿಂದೂ ಸಂಘಟನೆಗಳು ಏನಿವೆ ಅವರ ಪ್ರತಿಕಾರದ ಕಿಚ್ಚಿನಿಂದ ಬಂದದ್ದು. ಏನೇ ಇರಲಿ, ಇದನ್ನೆಲ್ಲ ನೋಡೋಣ. ನೀವು ಅದರ ಜೊತೆ ಗಮನಿಸಿರ್ಬೋದು. ಕೆಲವು ವಿಚಾರಗಳು ನಾನು ಹೇಳಬೇಕು. ಅಲ್ಲೊಬ್ಬ ಮಹಿಳೆ, ನೀವು ಇದಕ್ಕೆ ಸಂಬಂಧಪಟ್ಟ ವಿಜುವಲ್ಸ್ ನೋಡಿದರೆ ಒಬ್ಬ ಮಹಿಳೆ ಏನಿದ್ದಾಳೆ ಅವಳು ಬಿದ್ದು ಹೊರಳಾಡೋದು, ಹಾಗೇನೆ ಬೈಯುವುದು ಎಲ್ಲವನ್ನು ನೋಡ್ಬೋದು. ಆಕೆ ಒಬ್ಬ ಮಹಿಳೆ, ಆದರೆ ಒಂದು ಧರ್ಮದವರನ್ನ ಸುಮಕ್ಕಳು ಅಂತ ಕರೀತಾರೆ ಅವಳು. ಸೊ ನಮ್ಮ ದೇಶದ ಬಹುತೇಕ ಬೈಗಳಿಗೆಲ್ಲ ಅದು ಸ್ತ್ರೀ ಮೂಲವಾದದ್ದು ಅಂತ. ಗಂಡಸರಿಗೆ ಬೈಯಲ್ಲ, ಮಹಿಳೆಯರಿಗೆ ಬೈಯೋದು. ದುರಂತ ಅಂದರೆ ಆ ಮಹಿಳೆ ಸುಮಕ್ಕಳು ಅನ್ನುವ ಮೂಲಕ ಮಹಿಳೆಯರಿಗೆ ಅವಮಾನ ಮಾಡ್ತಿದ್ದಾರೆ. ಆಕೆ ಇಂಥ ಮನಸ್ಸು ಬರೋದಕ್ಕೆ ಕಾರಣ ಏನು? ಸೊ ಇದನ್ನೆಲ್ಲ ನೋಡುವಾಗ ಮೊದಲನೇ ನನ್ನ ಮುಂದಿರುವ ಪ್ರಶ್ನೆ, ಇಡೀ ಈ ಗಲಾಟೆ ಪೂರ್ವಯೋಜಿತವೇ? ಯಾಕೆ ಹೀಗೆ ಹೇಳ್ತೀರಿ ಅಂತಾನೆ ಕೇಳು, ಅದನ್ನು ವಿಶ್ಲೇಷಣೆ ಮಾಡ್ತೀನಿ ನಾನು. ಅದಕ್ಕಿಂತ ನಮ್ಮ ಮಲೆನಾಡಿನಲ್ಲಿ ಆ ಕೆರೆಗಳಿರ್ತವೆ, ನದಿಗಳು ಕೆರೆಗಳಿರ್ತವೆ ಅಲ್ವಾ? ನೀವು ಎಸ್ಪೆಷಲಿ ನೀವು ಮಲೆನಾಡು ಅವರಾದ್ರೆ ಗೊತ್ತು, ಅಲ್ಲಿರುವ ಬಹುತೇಕ ಕೆರೆಗಳಲ್ಲಿ ಇದೆ, ಪುರಾತನ ಕೆರೆಗಳಲ್ಲಿ ಏನಂತಾರೆ ಅಂದರೆ, ರೀ ನೀವು ಇಲ್ಲಿ ಮುಳುಗಿದರೆ ಕಾಶಿಲಿ ಏಳ್ತೀರಿ ಅಂತ. ಇಂಥ ಹಲವು ಕೆರೆಗಳಿರ್ತವೆ. ನಾನು ಬಹಳ ಕಾಲ ಒಂದು ಕಡೆ ಮುಳುಗಿದರೆ ಕಾಶಿಲಿ ಏಳ್ತೀವಿ ಅಂತ ನಮ್ಮ ಕಡೆ. ಅಂದರೆ ನಿಮ್ಮ ಮುಳುಗುವಿಕೆ ಏನಿದೆ, ಒಂದು ಕಡೆ ಮುಳುಗಿದರೆ ಇನ್ನೊಂದು ಕಡೆ ಏಳುವುದು ಅಂತ. ಮುಳುಗಿದಲ್ಲೇ ಏಳುವುದು ಒಂದು, ಬೇರೆ ಪ್ರದೇಶದಲ್ಲಿ ನಾವು ಯಾವ ಪವಿತ್ರ ಕ್ಷೇತ್ರ ಪವಿತ್ರ ಸ್ಥಳ ಅಂತೇವೋ ಅಲ್ಲಿ ಏಳುವುದು ಇನ್ನೊಂದು. ಮುಳುಗುವುದು ಮತ್ತು ಏಳುವುದು. ಈಗ ನನ್ನ ಮುಂದಿರುವ ಪ್ರಶ್ನೆ, ಧರ್ಮಸ್ಥಳದಲ್ಲಿ ಮುಳುಗಿದ ರಾಜಕೀಯ ಪಕ್ಷ, ಮುಳುಗಿದವರು ಈಗ ಮದ್ದೂರಿನಲ್ಲಿ ಏಳುವುದಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಯಾಕೆ ಧರ್ಮಸ್ಥಳದಲ್ಲಿ ಮುಳುಗಿದ್ರು ಅನ್ನೋದು ನಿಮ್ಗೆ ಗೊತ್ತಿರ್ಬೋದು. ಅದು ಯಾವ ಪಕ್ಷ ಅನ್ನೋದು ಬಹಳ ಸ್ಪಷ್ಟ, ಭಾರತೀಯ ಜನತಾ ಪಕ್ಷ ಮತ್ತು ಸಂಘ ಪರಿವಾರ. ಧರ್ಮಸ್ಥಳದ ಅದು ಸಂಘ ಪರಿವಾರದ ನಡುವಿನ ಗಲಾಟೆ, ಹೀಗೆಲ್ಲ ಬೇರೆ ಬೇರೆ ವಿಶ್ಲೇಷಣೆಗಳಿದ್ದು, ಆದರೆ BJP took it seriously. ಅದರ ಹಿಂದೆ BL Santosh ಅವರು, ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಅವರಿದ್ದಾರೆ ಅಂತ ಹೇಳಲಾಗ್ತಾ ಇತ್ತು.
ಮಾಧ್ಯಮಗಳು ಅವರ ಜೊತೆಗಿದ್ದು ಸಂಪೂರ್ಣವಾಗಿ ಅದನ್ನು ಇಡೀ ಪ್ರಕರಣವನ್ನು ಬೇರೆ ದಿಕ್ಕಿನತ್ತ ತಿರುಗಿಸುವ ಒಂದು ಯತ್ನವನ್ನು ಮಾಡಲಾಯಿತು. ಆದರೆ ಸ್ಲೋಲಿ ಈಗ ಸತ್ಯ ಹೊರಗೆ ಬರ್ತಾ ಇದ್ದಂಗೆ ಕಾಣುತ್ತೆ. ನಿನ್ನೆ ಏನು ಬಂಗ್ಲೆಗುಡ್ಡದಲ್ಲಿ ಉತ್ಖನನ ಇದು ನಡೀತು, ಅಲ್ಲಿ ಮೇಲೇನೆ ಅಸ್ಥಿಗಳು ಸಿಕ್ಕಿದ್ದು, ಅದನ್ನು 2 ಬಕೆಟ್ನಲ್ಲಿ ಹಾಕೊಂಡು ತಗೊಂಡು ಹೋಗ್ತಾ ಇದೆ. ಈಗ SIT ಮತ್ತೆ ಅಲ್ಲಿ ಉತ್ಖನನ ಮಾಡೋದಕ್ಕೆ ಯೋಚನೆ ಮಾಡಿ. ಇದು ಬಿಜೆಪಿಯ ಹೋರಾಟದ ಬಹುದೊಡ್ಡ ಸೋಲು. ಸುಳ್ಳನ್ನು ಬೆನ್ನು ಹತ್ತಿ ಹೋಗ್ತಾ ಸುಳ್ಳಿನ ಸಮಾಜವನ್ನು ಸೃಷ್ಟಿಸುವುದಕ್ಕೆ ಬಿಜೆಪಿ ನಡೆಸಿದ ಯತ್ನ ವಿಫಲ ಆಯಿತು. ಮತ್ತೆ ಬಿಜೆಪಿ ಬಹಳಷ್ಟು ದೊಡ್ಡ ಶಾಕ್ ಆಗಿದ್ದೇನು ಅಂದರೆ, ತಾವೇನು ಈ ಆರೋಪಿತ ಪರವಾಗಿ ನಿಂತರೆ ಇಡೀ ಹಿಂದೂ ಸಮಾಜ ತಮ್ಮ ನಿಲ್ಲುತ್ತೆ, ರಾಜಕೀಯ ಲಾಭ ಆಗುತ್ತೆ ಅಂತ ಬಿಜೆಪಿ ಯೋಚನೆ ಮಾಡಿತ್ತು. ಆದರೆ ಸಾಮಾನ್ಯ ಜನ ಕಂಡ ಕಂಡಲ್ಲಿ ಬಿಜೆಪಿ ನಾಯಕರನ್ನ, ಅವರನ್ನ ಬೆಂಬಲಿಸ್ತಾ ಇರುವಂತಹ ಪತ್ರಕರ್ತರನ್ನ, ಮಾಧ್ಯಮ ಬಾಯಿಗೆ ಬಂದಂಗೆ ಉಗಿಯೋದಕ್ಕೆ ಪ್ರಾರಂಭ ಮಾಡಿದ್ರು. ಸೊ ಅದು ಬಿಜೆಪಿಯನ್ನ ಒಳಗಡೆ ಅಸ್ಥಿರಗೊಳಿಸಿತು, ಮಾಧ್ಯಮದವ್ರನ್ನ ಅಸ್ಥಿರಗೊಳಿಸಿಲ್ಲ. ಯಾಕಂದ್ರೆ ಅವರೇನು ಸಾಮಾನ್ಯವಾಗಿ ಜನರ ನಡುವೆ ಹೋಗಲ್ಲ ಅಲ್ವಾ, ಅವ್ರಿಗೆ ಬೈಯೋದು ಅವ್ರಿಗೆ ತಲುಪೋದು ಇಲ್ಲ. So whatever it may be, ಜನ ಬೈದು ಬೈದು ಬೈದು, ಯಾಕೆಂದ್ರೆ ಹೆಣ್ಣು ಮಗಳ ಸಾವನ್ನ ಇದೆಯಲ್ಲ, ಅದು ಪ್ರಶ್ನೆ ಬಹಳ ಗಂಭೀರವಾದ ಪ್ರಶ್ನೆ ಅನ್ನುವುದು ಸಾಮಾನ್ಯ ಜನರಿಗೆ ಯಾವ ಅರಿವಿತ್ತು ಆ ಅರಿವು ಈ ಮಾಧ್ಯಮಗಳಿಗಾಗಲಿ ರಾಜಕೀಯ ಪಕ್ಷ ಬಿಜೆಪಿಗಾಗಲಿ ಇರಲಿ. ಈ ಕಾರಣಕ್ಕೆ ಬಿಜೆಪಿಗೆ ಒಂದು ಬಹುದೊಡ್ಡ ಮುಖಭಂಗ ಆಯಿತು. ಆ ಮುಖಭಂಗವನ್ನು ತಪ್ಪಿಸುವುದಕ್ಕಾಗಿ ರಾಜ್ಯ ಬಿಜೆಪಿ ಅಧ್ಯಕ್ಷರು ಶಾಲು ಹಾಕಿಕೊಂಡು ವೀರೇಂದ್ರ ಹೆಗ್ಗಡೆಯವರು ಪಕ್ಕ ನಿಂತರು. ಮುಗಿದ ಮೇಲೆ ಇದಕ್ಕಿದ್ದ ಒಬ್ಬಿಬ್ರು ಕಟ್ಕೊಂಡು ಸೌಜನ್ಯ ಮನೆಗೆ ಹೋಗೋದು. ಇದು ತೋರಿಸುತ್ತೆ ಅವರ ವೈಫಲ್ಯವನ್ನ ಮತ್ತು ಅವರ ಭಯ ಮತ್ತು ಆತಂಕವನ್ನು. ಅಷ್ಟರಲ್ಲಾಗಲೇ ಜನ ತಮ್ಮ ವಿರುದ್ಧ ಇದ್ದಾರೆ ಅನ್ನುವ ಅರಿವು ಬರತೊಡಗಿತ್ತು. ಅದಕ್ಕಾಗಿಯೇ ವಿಜೇಂದ್ರ ಸೌಜನ್ಯ ಅವ್ರ ಮನೆಗೆ ಹೋದರು. ಆದರೆ ಅಷ್ಟರ ಹೊತ್ತಿಗೆ ಬಿಜೆಪಿಗೆ ಯಾವ ಡ್ಯಾಮೇಜ್ ಆಗಬೇಕಾಗಿತ್ತೋ ಆ ಡ್ಯಾಮೇಜ್ ಆಗೋಗ್ಬಿಟ್ಟಿತ್ತು. ಈ ಡ್ಯಾಮೇಜನ್ನು ಸರಿಪಡಿಸುವುದು ಹೇಗೆ? ಆ ಟೈಮಿಗೆ ಬಂದಿದ್ದು ಗಣೇಶೋತ್ಸವ. ಅಂದರೆ ಮದ್ದೂರಿನಲ್ಲಿ ನಡೆದ ಘಟನೆಗಳೇನಿವೆ ಅದು ಪ್ರೀ ಪ್ಲ್ಯಾಂಡ, ಇದು ಪೂರ್ವಯೋಜಿತವಾದದ್ದ, ಮತ್ತು ನೀವು ಧರ್ಮಸ್ಥಳದಲ್ಲಿ ಮುಳುಗಿದವರು ಮದ್ದೂರಿನಲ್ಲಿ ಏಳುವುದಕ್ಕೆ ನಡೆಸಿದ ಯತ್ನ. ಈ ಪ್ರಶ್ನೆಗಳನ್ನು ಇಟ್ಕೊಂಡು ನೋಡೋಣ. ಮಂಡ್ಯದ ಕೆಲವು ಸ್ನೇಹಿತರು ನನಗೆ ಫೋನ್ ಮಾಡಿದ್ದು, ಮಂಡ್ಯದಿಂದ, ಮಳವಳ್ಳಿಯಿಂದ, ಮದ್ದೂರಿನಿಂದ. ಅವರು ಹೇಳಿದ ಕೆಲವು ಅಂಶಗಳು ಬಹಳ ಮಹತ್ವದ್ದು ಅಂತ ಅನಿಸ್ತು. ಅದು ಮದ್ದೂರು ಮಂಡ್ಯಗಳಲ್ಲಿ ಗಣೇಶೋತ್ಸವದಲ್ಲಿ ಆದ ಮೂಲಭೂತ ಬದಲಾವಣೆ. ಈ ಗಣೇಶೋತ್ಸವವನ್ನು ಎಂದಿನಿಂದಲೂ ಪುರಾತನವಾಗಿ ಆಚರಣೆ ಮಾಡಲಾಗ್ತಾ ಇತ್ತು. ಈ ಪ್ರದೇಶದಲ್ಲಿ ಮಾತ್ರ ಅಲ್ಲ, ಕರ್ನಾಟಕದ ಎಲ್ಲ ಕಡೆ ಅಲ್ಲ, ಇಂಡಿಯಾದಲ್ಲಿ ಎಲ್ಲ ಕಡೆ ಮಾಡಲಾಗುತ್ತೆ. ಸೊ ಮಂಡ್ಯ, ಮದ್ದೂರು, ಮಳವಳ್ಳಿ ಮೊದಲಾದ ಪ್ರದೇಶಗಳಲ್ಲಿ ನಡೀತಾ ಇದ್ದಂತಹ ಗಣೇಶೋತ್ಸವ ತುಂಬಾ ಸರಳವಾಗಿ ನಡೀತಾ ಇತ್ತಂತೆ. ಗಣೇಶನ ಮೂರ್ತಿ ಇರ್ತಿತ್ತು, ಇನ್ನೊಂದು ಇರ್ತಿತ್ತು. ಆದರೆ ಈ ಬಾರಿ ಮೊದಲ ಬಾರಿಗೆ ಆದ ಮಹತ್ವದ ಬದಲಾವಣೆ ಅಂತ ಅಂದ್ರೆ ಅಲ್ಲಿ ಭಗವಾ ಜೇಂಡಾ ಕಾಣಿಸಿಕೊಂಡದ್ದು.
ಪ್ರಥಮ ಬಾರಿಗೆ ಗಣೇಶೋತ್ಸವ, ಗಣೇಶ ಟೆಂಪಲ್ಗಳೆಲ್ಲ ಭಗವಾ ಜೆಂಡ ಮತ್ತು ಕೇಸರಿ ಶಾಲು, ಕೇಸರಿ ಇದರ ಮೆರವಣಿಗೆ ಪ್ರಾರಂಭ ಆಯಿತು. ಅದರ ಜೊತೆಗೆ ಅಲ್ಲಿಲ್ಲಿ ಸಣ್ಣ ಪುಟ್ಟ ಚಂದಾವನ್ನು ತೆಗೆದುಕೊಂಡು 10 ರೂಪಾಯಿ, 20 ರೂಪಾಯಿ, 50 ರೂಪಾಯಿ ಚಂದ ತೆಗೆದುಕೊಂಡು ಗಣೇಶೋತ್ಸವ ಮಾಡ್ತಾ ಇದ್ದವರು ಇದ್ದಕ್ಕಿದ್ದ ಹಾಗೆ ಸಾವಿರಾರು ರೂಪಾಯಿ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಗಣೇಶೋತ್ಸವವನ್ನು ವ್ಯವಸ್ಥೆ ಮಾಡಿದ್ರು. ಇದು ನೋಡಿ ಅಲ್ಲಿ ಕೆಲವರಿಗೆ, ನನ್ನ ಸ್ನೇಹಿತರು ಕೆಲವರು ಹೇಳಿದ ಹಾಗೆ ನಮಗೆಲ್ಲ ಆತಂಕ ಶುರುವಾಗಿತ್ತು. ಇದು ಎಲ್ಲಿಂದ ಹಣ ಬರ್ತಾ ಇದೆ ಇವರಿಗೆ, ಹೇಗೆ ಹಣ ಬರ್ತಾ ಇದೆ, ಈ ಹಣ ಕೊಡುವವರು ಯಾರು? ಇದ್ದಕ್ಕಿದ್ದಾಗೆ ಸಾಮಾನ್ಯವಾಗಿ ನಡೀತಿದ್ದಂಥ ಗಣೇಶೋತ್ಸವ ಈ ರೀತಿ ವಿಜೃಂಭಣೆಯಿಂದ ನಡೆಯುವುದಕ್ಕೆ ಹಿಂದೆ ಫೈನಾನ್ಸ್ ಮಾಡ್ತಿರುವವರು ಯಾರು? ಈ ಪ್ರಶ್ನೆ ಬಹಳ ಬಹಳ ಜನರಿಗೆ ಕಾಡ್ತಾ ಇತ್ತು. This one part. ಅಂದರೆ ಗಣೇಶೋತ್ಸವದಲ್ಲಿ ಆದ ಬದಲಾವಣೆ ಮತ್ತು ಇದನ್ನ ಬದಲಾವಣೆ ಮಾಡಿದವರು ರಾಜಕೀಯ ಉದ್ದೇಶಕ್ಕಾಗಿ ಗಣೇಶೋತ್ಸವವನ್ನು ಬಳಸಿಕೊಳ್ಳುವುದಕ್ಕೆ ಬಿಜೆಪಿ ಆಸ್ ಎ ಪಕ್ಷ ಮತ್ತು ಸಂಘ ಪರಿವಾರ ಇಲ್ಲೊಂದು ಪ್ರಯೋಗವನ್ನು ಪ್ರಾರಂಭ ಮಾಡಿತ್ತು. ಒಂದು ಎಕ್ಸ್ಪಿರಿಮೆಂಟ್ ಸ್ಟಾರ್ಟ್ ಮಾಡೋಣ ಅಂಥೇಳಿ ಈ ಬಾರಿ ಗಣೇಶೋತ್ಸವವನ್ನು ರಾಜಕೀಯ ಕಾರಣಕ್ಕೆ ಬಳಸಿಕೊಳ್ಳುವುದಕ್ಕಾಗಿಯೇ ಆ ಉದ್ದೇಶದಿಂದಲೇ ಗಣೇಶೋತ್ಸವ ಫಂಡ್ ಮಾಡೋದು ಮತ್ತು ಅವರಿಗೆಲ್ಲ ಯು ಸಿ that ಕೇಸರಿ ಶಾಲು ಮತ್ತು ಭಗವಾ ಜೆಂಡವನ್ನು ಒದಗಿಸುವಂಥದ್ದು ಇದು ನಡೀತು ಅಂತ ಹೇಳಲಾಗ್ತಾ ಇದೆ. ಆದ್ದರಿಂದ ಫಸ್ಟ್ ಸರ್ಕಾರ ನೋಡ್ಬೇಕು, ಈ ಗಣೇಶೋತ್ಸವಕ್ಕೆ ದುಡ್ಡು ಎಲ್ಲಿಂದ ಬರುತ್ತೆ, ಎಲ್ಲ ಸಾರ್ವಜನಿಕವಾಗಿ ಸಂಗ್ರಹಿಸಿದ ಹಣವ ಅಥವಾ ಬೇರೆಯವರು ಯಾರೋ ರಾಜಕೀಯ ಕಾರಣಕ್ಕೆ ಫಂಡ್ ಮಾಡ್ತಾರೆ ಅನ್ನೋದು ಮೊದಲನೇದಾಗಿ ಪೊಲೀಸರು ನೋಡಬೇಕಾಗಿದೆ. ಅದಾದ ಮೇಲೆ ನಿನ್ನೆ ಈ ಘಟನೆ ನಡೀತು. ನಿನ್ನೆ ಸಂಜೆ ಈ ಘಟನೆ ನಡೆದಾಗ ಮಸೀದಿಯಲ್ಲಿ ಕೆಲವು ಜನ ನಿಂತ್ಕೊಂಡು ಮೂಲಭೂತವಾದಿಗಳು, ಮುಸ್ಲಿಂ ಮೂಲಭೂತವಾದಿಗಳು ನಿಂತ್ಕೊಂಡು ಅಲ್ಲಿಂದ ಕಲ್ಲು ಹೊಡೆದ್ರು ಅಂತ ಹೇಳಲಾಗತ್ತೆ. ಇದು ನಿರೀಕ್ಷಿತ ಆಗಿತ್ತ ಅನ್ನೋ ಪ್ರಶ್ನೆ ಕೂಡ ನನ್ನ ಮುಂದೆ. ಅವರು ಕಲ್ಲು ಹೊಡೆಯಬಹುದು ಅನ್ನೋ ನಿರೀಕ್ಷಿತ ಆಗಿತ್ತಾ, ಅಥವಾ ಅವರು ಕಲ್ಲು ಹೊಡೆದರೆ ತಮಗೆ ರಾಜಕೀಯ ಲಾಭ ಆಗುತ್ತೆ ಅನ್ನುವ ನಿರೀಕ್ಷೆ ಈ ರಾಜಕೀಯ ಪಕ್ಷಕ್ಕೆ ಇತ್ತ? ಆ ನಿರೀಕ್ಷೆ ಇರುವುದಕ್ಕಾಗೇನೆ ಒಂದು ಪ್ರೀ ಪ್ಲ್ಯಾಂಡ್ ಅಂದ್ರೆ ಪೂರ್ವ ಯೋಜಿತವಾದ ಕಾರ್ಯಕ್ರಮವನ್ನು ರೂಪಿಸಲಾಗಿತ್ತ ಅನ್ನೋ ಸಂಶಯ ಬರುತ್ತೆ. ಯಾಕಂದ್ರೆ ನಿನ್ನೆ ನಡೆಯುತ್ತೆ, ಇವತ್ತು ಇದ್ದಕ್ಕಿದ್ದ ಹಾಗೆ ಜನಸಾಗರ ಅಲ್ಲಿಗೆ ಹರಿದು ಬರುತ್ತೆ. ಅಲ್ಲಿ ಸ್ಥಳೀಯರ ಪ್ರಕಾರ ಅಲ್ಲಿ ಇವತ್ತೇನು ಕಾಣಿಸಿಕೊಂಡ್ರು ಬಹುತೇಕ ಜನ ಅಲ್ಲಿಯವರು ಅಲ್ಲವೇ ಅಲ್ಲ, ಬಹಳಷ್ಟು ಜನ ಬೇರೆಯಿಂದ ಬಂದವರು ಮತ್ತು ಬಿಜೆಪಿ ಕಾರ್ಯಕರ್ತರು. ಬಿಜೆಪಿ ಕಾರ್ಯಕರ್ತರು ಬಂದಿದ್ರು ಮತ್ತು ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಿದ್ರು ಅಂತ ಹೇಳಲಾಗ್ತಾ ಇದೆ. ಹಾಗಿದ್ರೆ ನಿನ್ನೆ ಒಂದು ಕಲ್ಲು ಹೊಡೆದ ಘಟನೆ ನಡೆದ್ರೆ ಒಂದು ದಿನದ ಒಳಗಡೆ ಇಂತಹ ವ್ಯವಸ್ಥೆಯನ್ನು ಮಾಡೋದಕ್ಕೆ ಯಾಕೆ ಸಾಧ್ಯ ಆಯ್ತು ಅಂದ್ರೆ ಆ ನಿರೀಕ್ಷೆ ಇತ್ತ?
ಬಿಜೆಪಿ ಈ ನಿರೀಕ್ಷೆಯಿಂದಲೇ ಬೇಕಾದ ಎಲ್ಲ ವ್ಯವಸ್ಥೆಯನ್ನ ಮಾಡಿಕೊಂಡಿತ್ತ ಅನ್ನೋ ಪ್ರಶ್ನೆ ಕೂಡ ಬರುತ್ತೆ. ಸೊ ಇದ್ದಕ್ಕಿದ್ದಾಗೆ ಜನ ಬಂದರು. ಜನ ಬಂದ ಮೇಲೆ ಯು ಸಿ that ಅವರು ಟಾರ್ಗೆಟ್ ಮಾಡಿದ್ದು ಮಸೀದಿಯನ್ನು. ಮಸೀದಿಗೆ ಕಲ್ಲು ಹೊಡೆಯೋದಕ್ಕೆ ಯತ್ನ ಮಾಡಿದ್ರು ಪೊಲೀಸರು. ಅವಾಗ ಅನಿವಾರ್ಯವಾಗಿ ಲಾಠಿ ಚಾರ್ಜ್ ಮಾಡಬೇಕಾಯ್ತು. ಆ ನಡುವೆ ಆ ಹೆಣ್ಣು ಮಕ್ಕಳ ರೋದನ, ರಸ್ತೆಯಲ್ಲಿ ಹೊರಡಾಡೋದು, ಇನ್ನೊಂದೆಲ್ಲ ದೃಶ್ಯ ಮಾಡ್ತಾ ಒಂದು ಎಮೋಷನಲ್ ಆದ ವಾತಾವರಣ ಸೃಷ್ಟಿಸಲಾಯಿತು. ಇಡೀ ಗಣೇಶೋತ್ಸವ ಏನಿದೆ, ನಾವೆಲ್ಲ ಗಣೇಶನ ಪೂಜೆ ಮಾಡ್ತೀವಿ ಅಲ್ವಾ? ಗಣೇಶ ವಕ್ರತುಂಡ ಮಹಾಕಾಯ ಅಲ್ವಾ? ಆತ ಮೊದಲು ಪೂಜೆಯನ್ನ ಪಡೆಯುವಂಥವನು. ಅಂಥ ಗಣೇಶನ ಆಚರಣೆ ಏನಿದೆ ಅದನ್ನು ರಾಜಕೀಯ ಲಾಭಕ್ಕಾಗಿ ತಿರುಗಿಸುವ ಒಂದು ಷಡ್ಯಂತ್ರ ನಡೆದಂತೆ ಇದರಲ್ಲಿ ಕಾಣ್ತಾ ಇದೆ. ಸೊ ಗಣೇಶೋತ್ಸವವನ್ನು ರಾಜಕೀಯ ಬಳಸಿಕೊಳ್ಳುವುದಕ್ಕೆ, ಅಂದರೆ ಆ ಮೂಲಕ ಬಹುಸಂಖ್ಯಾತ ಹಿಂದೂಗಳ ಮತವನ್ನು ಸಂಗ್ರಹಿಸುವುದು ಮತ್ತು ಹಳೆ ಮೈಸೂರು ಪ್ರದೇಶದಲ್ಲಿ ಬಿಜೆಪಿ ಏನು ಇಲ್ಲ, ಆ ಬಿಜೆಪಿ ಅಲ್ಲಿ ಪ್ರವೇಶಿಸುವುದಕ್ಕೆ, ಅದರ ನೆಲೆಯನ್ನು ಗಟ್ಟಿಗೊಳಿಸುವುದಕ್ಕಾಗಿ ಈ ಪ್ರಯೋಗವನ್ನು ಪ್ರಾರಂಭ ಮಾಡ್ತಾ ಅನ್ನೋ ಪ್ರಶ್ನೆ ಕೂಡ ಬರುತ್ತೆ. ಆದ್ರಿಂದ ಅದು ನೋಡಿ, ಈಗ ನಾಳೆ ಮತ್ತೆ ಮದ್ದೂರು ಬಂದ್ಗೆ ಕರೆಯಲಾಗಿದೆ. ಕೇವಲ 2 ದಿನಗಳಲ್ಲಿ ಇಷ್ಟೆಲ್ಲ ವ್ಯವಸ್ಥೆ ಮಾಡೋಕೆ ಯಾಕೆ ಸಾಧ್ಯ? ನಿನ್ನೆ ಘಟನೆ ನಡೀತು ಅಂತ ಕಡೆ ಇಂದು ಸಾವಿರಾರು ಜನ ಇದ್ದಕ್ಕಿದ್ದ ಹಾಗೆ ಮದ್ದೂರಿಗೆ ಬಂದು ಇಳಿಯೋಕೆ ಸಾಧ್ಯ? ಅದರ ಜೊತೆಗೆ ಹೊರಗಿನಿಂದ ಬಂದವರು ಅಂತ ಹೇಳಲಾಗ್ತಾ ಇದೆ, ವಾಹನದಲ್ಲಿ ಕರ್ಕೊಂಡು ಬಂದವರು ಮತ್ತು ಬಿಜೆಪಿ ಕಾರ್ಯಕರ್ತರು. ಅಂದರೆ ಅಲ್ಲಿನ ಸಾಮಾನ್ಯ ಜನ ಏನಿದ್ದಾರೆ ಇದರಲ್ಲಿ ಇನ್ವಾಲ್ವ್ ಆಗಿಲ್ಲ ಅಂತ ಅಲ್ಲಿಯೇ ಜನನೇ ಹೇಳ್ತಾರೆ. ನನಗೆ ಭಾಳ ಜನ ಫೋನ್ ಮಾಡಿ ದೂರವಾಣಿ ಕರೆಯಲ್ಲಿ, ಸರ್ ಇದು ಯಾರು ನಮ್ಮವರಲ್ಲ, ಇವರೆಲ್ಲ ಹೊರಗಿನವರು. ಅಂದರೆ ಹೊರಗಿನವರನ್ನ ಕರೆತರುವ ಒಂದು ಪೂರ್ವ ನಿಯೋಜಿತ ಯೋಜನೆ ಅಲ್ಲಿ ಸಿದ್ಧಗೊಂಡಿತ್ತು. ಅದು ರಾಜಕೀಯ ಲಾಭಕ್ಕಾಗಿ ಅಲ್ವಾ? ಅದರ ನಡುವೆ ಅದಕ್ಕೆ ಪೂರಕವಾದ ಬೇಕಾದಂಥ ವಾತಾವರಣವನ್ನು ಇವರು ಸೃಷ್ಟಿಸಿದ್ರು ಕಾಂಗ್ರೆಸ್ನವರು. ಸೊ ಗೃಹ ಸಚಿವರು ಏನು ಆಫೀಸರ್ ಕಳಿಸಿದ್ವಿ, ಇದು ಮಾಡಿದ್ವಿ, ಅದು ಮಾಡಿದ್ವಿ ಅಂತ ಅಂದ್ರು ಕೂಡ, ಸೊ ಮೊದಲನೇ ಪೊಲೀಸರನ್ನ ಹಾಕ್ಬಿಟ್ಟು ಮಸೀದಿ ಎದುರುಗಡೆ ಮೆರವಣಿಗೆ ಹೋಗುತ್ತೆ ಅಂತಾರೆ. ನಾನು ಬೆಳಗ್ಗೆನೇ ಈ ಮಾತನ್ನು ಹೇಳಿದೆ, ಅಲ್ಲಿ ಕಲ್ಲು ಬೀಳ್ಬೋದು ಅಂತ ಕನಿಷ್ಠ ಜ್ಞಾನ ಇರ್ಬೇಕಲ್ವ. ಮಸೀದಿ ಎದುರು ಗಣೇಶೋತ್ಸವ ಹೋದರೆ ಟೆನ್ಸ್ ಇರುತ್ತೆ ಒಂದು, ಅದನ್ನು ತಡೆಯೋದಕ್ಕೆ ಏನು ಮಾಡಬೇಕಾಗಿತ್ತು ಪೊಲೀಸರು? ಅದನ್ನು ಮಾಡಲೇ ಇಲ್ಲ. ಯಾರು ಮಸೀದಿ ಮೇಲಿದ್ದಾರೆ ನಿಂತಿದ್ದಾರೆ ಅವ್ರನ್ನ ಕೆಳಗೆ ಇಳಿಸ್ಬೋದಾಗಿತ್ತು. ಅದ್ರ ಜೊತೆಗೆ ಇಲ್ಲಿದ್ರೆ ಅಲ್ಲಿ ಆ ಮೆರವಣಿಗೆ ಹೋಗುವ ದಾರಿಯನ್ನು ಭದ್ರಿಸ್ಬೋದಾಗಿತ್ತು. ಪೊಲೀಸರು ಯಾವ ಕೆಲಸವನ್ನು ಮಾಡಲಿಲ್ಲ. ಪೊಲೀಸರು ಈ ಘಟನೆ ನಡೀಲಿ ಅನ್ನುವ ಹಾಗೆ ಕೂತಿದ್ರು ಏನೋ ಗೊತ್ತಿಲ್ಲ, ನಡೆದು ಹೋಯ್ತು. ಅದು ನಡೆದ ತಕ್ಷಣ ನಿರೀಕ್ಷಿತ ಹಾಗೆ ಮುಂದಿನ ಪ್ರತಿಭಟನೆ ಕಾರ್ಯಕ್ರಮಗಳು ಎಲ್ಲವೂ ರೂಪುಗೊಂಡು. ಆದ್ದರಿಂದ ನನಗೆ ಈ ಬೆಳವಣಿಗೆಯ ನಂತರ ಅನಿಸ್ತಾ ಇರೋದೇನು ಅನ್ನೋದನ್ನು ತಮ್ಮ ಜೊತೆ ಹಂಚ್ಕೋಬೇಕು. ಒಂದೇನು ಗೊತ್ತಾ ನಿಮಗೆ, ಏನಾದರೂ ಈ ಒಂದು you see that Congress ಮುಂದಿನ ಚುನಾವಣೆಯಲ್ಲಿ ಸೋತರೆ ಅಥವಾ ಜನ ಚೀತು ಅಂದರೆ ಅದರ ಜವಾಬ್ದಾರಿಯನ್ನು ಇಬ್ಬರು ಹೊರಬೇಕಾಗುತ್ತೆ.
ಒಬ್ಬರು ಉಪಮುಖ್ಯಮಂತ್ರಿ DK Shivakumar ಅವರು ಧರ್ಮಸ್ಥಳದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅವರು ತೆಗೆದುಕೊಂಡ ನಿಲುವು, ಸ್ಟ್ಯಾಂಡ್, ಜೊತೆಗೆ ಗೃಹ ಸಚಿವ ಡಾಕ್ಟರ್ ಪರಮೇಶ್ವರ್ ಅವರು. ಪರಮೇಶ್ವರ್ ಅವರಿಗೆ ಬೆನ್ನೆಲುಬು ಇದೆ ಅಂತ ನಾನು ಅನಿಸ್ತಾ ಇಲ್ಲ ನನಗೆ. ಆ ಗೃಹ ಸಚಿವರು ಇರಬೇಕಾದ ಗಟ್ಟಿತನ, ಬದ್ಧತೆ, ಸತ್ಯ ಹೊರಗೆ ಬರಲಿ ಅನ್ನುವ ಒಂದು ಪ್ರಬಲವಾದ ನಿಷ್ಠೆ, ಇದು ಯಾವುದೂ ಪರಮೇಶ್ವರ್ ಅವ್ರನ್ನ ಕಾಣ್ತಾ ಇಲ್ಲ. ಅವರು ಒಂದು ರೀತಿಯಲ್ಲಿ ಗಂಜಿಲಿ ಬಿದ್ದು ನೊಣದ ಹಾಗೆ ಹೊರಳಾಡ್ತಾ ಇದ್ದಾರೆ. ಇದು ಕಾಂಗ್ರೆಸ್ ಪಕ್ಷದ ದುರಂತ, ಸಿದ್ದರಾಮಯ್ಯನವರ ಸರ್ಕಾರದ ದೊಡ್ಡ ದುರಂತ. ಆದ್ದರಿಂದ ಇದು ಈ ಕಾಂಗ್ರೆಸ್ಸಿಗೆ ಈಗ ಆಗಿರುವ ಡ್ಯಾಮೇಜ್ ಏನಿದೆ ಧರ್ಮಸ್ಥಳದಲ್ಲಿ ಮತ್ತು ಈಗ ಮದ್ದೂರಿನಲ್ಲಿ, ಇದು ಅಂತಿಂತ ಡ್ಯಾಮೇಜ್ ಅಲ್ಲ. ಸರ್ಕಾರದ ಇಮೇಜಿಗೆ ಬಹುದೊಡ್ಡ ಪೆಟ್ಟು ಬಿದ್ದಿದೆ. ಇದರ ಸಂಪೂರ್ಣ ಹೊಣೆಯನ್ನು ಸರ್ಕಾರ ಹೊರಬೇಕು, ಜೊತೆಗೆ ಉಪಮುಖ್ಯಮಂತ್ರಿಗಳು ಮತ್ತು ಗೃಹ ಸಚಿವರು ಅದರ ಜವಾಬ್ದಾರಿಯನ್ನು ಹೊರಲೇಬೇಕಾಗಿದೆ. ಯಾಕೆಂದರೆ ನನಗಿರೋದಂದರೆ BJP ಏನಾದರೂ ಮಂಡ್ಯದ ಒಳಗಡೆ ಪ್ರವೇಶ ಮಾಡಿದ್ರೆ it's a very very serious thing. ಯಾಕೆಂದರೆ ಮಂಡ್ಯದ ಜನ, ನಾನು ಹೇಳಿದಾಗೆ, ಅವರು ನಿಜವಾದ ಅರ್ಥದಲ್ಲಿ ಧರ್ಮನಿರಪೇಕ್ಷವಾದಿಗಳು. ಅವರು ಕೋಮುವಾದಿಗಳು ಅಲ್ಲ, ಜಾತಿವಾದಿಗಳು ಅಲ್ಲ. ಮಣ್ಣಿನ ಜೊತೆ ಬದುಕು ಮಣ್ಣಿನ ಮಕ್ಕಳು. ಆ ಮಣ್ಣಿನ ಮಕ್ಕಳಲ್ಲಿ ಅವರ ಬಟ್ಟಲಲ್ಲಿ ವಿಷವನ್ನು ಹಾಕುವಂಥ ಕೆಲಸ ಇದೆಯಲ್ಲ, ಕೋಮುದ್ವೇಷದ ವಿಷ, ಅದು ಇತಿಹಾಸ ಯಾರನ್ನು ಕ್ಷಮಿಸೋದಿಲ್ಲ, ಯಾರನ್ನು ಕ್ಷಮಿಸಲ್ಲ. ಯಾಕಂದರೆ ಹಳೆ ಮೈಸೂರು ಪ್ರದೇಶದಲ್ಲಿ ಆ ಮೈಸೂರು ಮಹಾರಾಜರು ಡೆವಲಪ್ಮೆಂಟ್ ಮಾಡಿದ್ರು, ಅದರಂತೆ ಮಿರ್ಜಾ ಇಸ್ಮಾಯಿಲ್ರು ಮಾಡಿದ್ರು. ಅಂತಹ ಸಂಬಂಧ ಇದ್ದಂಥ ಈ ಮೈಸೂರು ರಾಜ್ಯ ಈಗ ಈ ಕೋಮು ಅಧಪತನದತ್ತ ಸಾಗುವ ಲಕ್ಷಣಗಳು ಕಾಣ್ತವೆ. ಹಾಗೇನಾದ್ರು ಆದರೆ BJP ಇದನ್ನು ಸಂಪೂರ್ಣವಾಗಿ ಉಪಯೋಗಿಸಿಕೊಂಡ್ರೆ ಕಾಂಗ್ರೆಸ್ ಸರ್ಕಾರವನ್ನು ಜನ ಕ್ಷಮಿಸಲ್ಲ. ಹಾಗೇನೆ DK ಶಿವಕುಮಾರನ್ನ, ಗೃಹ ಸಚಿವರನ್ನ ಜನ ಕ್ಷಮಿಸುವುದಿಲ್ಲ. ಇಷ್ಟೇ ಇವತ್ತಿಗೆ ನಾನು ಹೇಳುವ ಮಾತು. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ ಬೆಳೆಸಿ. ಎಲ್ಲರಿಗೂ ನಮಸ್ಕಾರ.